ರೀತಿಯಲ್ಲಿ ಅದನ್ನ ಕನ್ವಿನ್ಸ್ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದಾರೆ DK Shivakumar ಅವರು. ಪವರ್ ಪಾಲಿಟಿಕ್ಸ್ ನಲ್ಲಿ ಒಬ್ಬಂಟಿ ಆಗ್ಬಿಟ್ರ DK Shivakumar? ದೆಹಲಿ ಪ್ರವಾಸದ ಬಳಿಕ DK Shivakumar ನಡೆಯಲ್ಲಿ ಭಾರಿ ಬದಲಾವಣೆಯಾಗಿರೋದನ್ನ ಗಮನಿಸ್ತಾ ಇದೀವಿ. ನನ್ನ ಪರ ಯಾವುದೇ ಪ್ರಚಾರ ಬೇಡ ಅಂತ DK Shivakumar ಹೇಳ್ತಿದ್ದಾರೆ. ಹಾಗಾದ್ರೆ ಪವರ್ ಪಾಲಿಟಿಕ್ಸ್ ನಲ್ಲಿ DK Shivakumar ಒಬ್ಬಂಟಿ ಆಗೋದ್ರ? ಗಮನಿಸಿ, ವಿದೇಶ ಪ್ರವಾಸ ಮುಗಿಸಿ ದೆಹಲಿಗೆ ವಾಪಸ್ ಬಂದಾಗ ಅವರು ಒಂದು ಪ್ರೆಸ್ ಮೀಟ್ ಮಾಡ್ತಾರೆ ಅಂದಾಗ್ಲೇ ದೊಡ್ಡ ಮಟ್ಟದ ಕುತೂಹಲ ಇತ್ತು. ಬಟ್ ಆ ನಂತರ ಬಿಡಿ, ಅದು ದೆಹಲಿ ಚುನಾವಣೆಗೆ ಸಂಬಂಧಪಟ್ಟಂತೆ ಗ್ಯಾರಂಟಿ ಯೋಜನೆ ಜಾರಿ ಮಾಡಿದ್ರು, ಅಂದ್ರೆ ಆ ಗ್ಯಾರಂಟಿ ಯೋಜನೆಗಳನ್ನ ಘೋಷಣೆ ಮಾಡಿದ್ರು. ಬಟ್ ಅಲ್ಲಿಂದ ವಾಪಸ್ ಆದ ಬಳಿಕವೂ ಕೂಡ ಅವರ ನಡೆ ಬಹಳ ಕುತೂಹಲ ಇದೆ. ನಿನ್ನೆ Vinay Guruji ಅವರು ಕೂಡ ಒಂದು ಹೇಳಿಕೆ ಕೊಟ್ಟರು, DK Shivakumar ಅವರು ಸಿಎಂ ಆಗಬೇಕು ಅಂತ. ಸೊ ನಿನ್ನೆ Vinay Guruji ಅವರು ಏನ್ ಮಾತಾಡಿದ್ರು, ಅದಕ್ಕೆ D C M D K Shivakumar ಅವರು ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ, ನೋಡ್ಕೊಂಡು ಬರೋಣ.
ಈ ಮತ್ತೆ ಪಕ್ಷನಿಷ್ಠೆ ಇದೆಲ್ಲ ಆ ನೋಡಿದಾಗ ನಮಗನ್ಸುತ್ತೆ ಆ ಭಗವಂತ ಅವರನ್ನೊಮ್ಮೆ ಮುಖ್ಯಮಂತ್ರಿಯಾಗಿ ಆ ಸೇವೆ ಮಾಡುವ ಅವಕಾಶ ಕೊಡ್ಲಿ ಅಂತ ಹೇಳಿ ಅವ್ರ ಗುರುಗಳ ದಯೆಯಿಂದ ಅದು ಖಂಡಿತ ಆಗುತ್ತೆ ಅನ್ನೋದು ನನ್ನ ನಂಬಿಕೆ. ಪ್ರಾಯ ನಾನು ಹೇಳ್ದೆ, ಸಿದ್ದರಾಮಯ್ಯನವ್ರ ನಂತರ ಏನಾದ್ರು ಅವಕಾಶ ಸಿಗುತ್ತೆ ಅಂದ್ರೆ ಪಕ್ಷದಲ್ಲಿ ನಾವೆಲ್ಲ ನೋಡಿದ ಹಾಗೆ ತುಂಬಾ ಪಕ್ಷವನ್ನು ಒಟ್ಟುಗೂಡಿಸೋದ್ರಲ್ಲಿ ಎಲ್ಲ ನಾಯಕರು ಕೆಲಸ ಮಾಡಿದ್ದಾರೆ. ಅದರಲ್ಲಿ ಅಧ್ಯಕ್ಷ ಸ್ಥಾನದಲ್ಲಿದ್ದು ಪಕ್ಷವನ್ನು ಒಗ್ಗೂಡಿಸೋದ್ರಿಂದ ಹಿಡಿದು ಪಾದಯಾತ್ರೆಯ ಕಾನ್ಸೆಪ್ಟ್ ಇಂದ ಹಿಡಿದು ಆ ಒಬ್ಬ ಲೀಡರ್ ಏನೆಲ್ಲ ಮಾಡ್ಬೋದು ಪಕ್ಷಕ್ಕೋಸ್ಕರ ಆ ಅಷ್ಟು ತಪಸ್ಸನ್ನು ಅವ್ರು ಮಾಡಿದ್ದಾರೆ. ಸೊ.
ನಮ್ಮ ಸರ್ಕಾರ ಸುಭದ್ರವಾಗಿ ನಡೀತದೆ. ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ನೇತೃತ್ವದಲ್ಲಿ ನಾವೆಲ್ಲ ಒಟ್ಟಿಗೆ ಮಾಡ್ತಾ ಇದ್ದೀವಿ. ಯಾರ ಭವಿಷ್ಯನೂ ನುಡಿಯುವಂಥದ್ದು ಅವಶ್ಯಕತೆ ಇಲ್ಲ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ. ಯಾರು ಯಾವ ಗುರುಜಿಗಳಿಗೂ ನಾನು ಮನವಿ ಮಾಡ್ಕೊಡ್ತೀನಿ, ದಯವಿಟ್ಟು ನಮ್ಮ ಸರ್ಕಾರದ ವಿಚಾರದಲ್ಲಿ ಯಾರು ತಮ್ಮದು ಯಾವ ಹೇಳಿಕೆಯೂ ಬೇಡ. ನಮ್ಮ ಸರ್ಕಾರ ಸುಭದ್ರವಾಗಿ ನಡೀತದೆ. ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ನೇತೃತ್ವದಲ್ಲಿ ನಾವೆಲ್ಲ ಒಟ್ಟಿಗೆ ಮಾಡ್ತಾ ಇದ್ದೀವಿ. ಯಾರ ಭವಿಷ್ಯನೂ ನುಡಿಯುವಂಥದ್ದು ಅವಶ್ಯಕತೆ ಇಲ್ಲ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ. ಯಾರು ಯಾವ ಗುರುಜಿಗಳಿಗೂ ನಾನು ಮನವಿ.
ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಚಂದ್ರಶೇಖರ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಚಂದ್ರಶೇಖರ್, ಈಗ ಪಕ್ಷದ ಒಳಗಡೆ ಸಿಎಂ ಆಪ್ತರು ಮಾಡಿರುವಂತಹ ಡಿನ್ನರ್ ಮೀಟಿಂಗು, ಮತ್ತೊಂದು ಕಡೆ ಗೃಹ ಸಚಿವರು ಅರೇಂಜ್ ಮಾಡಿರುವಂತಹ ಡಿನ್ನರ್ ಮೀಟಿಂಗು, ಬಹಿರಂಗವಾಗಿ ಕೆಲ ಸಚಿವರ ಹೇಳಿಕೆಗಳು, ಇದೆಲ್ಲವೂ ಕೂಡ ಎಲ್ಲೋ ಒಂದ್ ಕಡೆ D C M D K Shivakumar ಅವ್ರನ್ನ ಡಿಸ್ಟರ್ಬ್ ಮಾಡ್ದಂಗೆ ಕಾಣಿಸ್ತಾ ಇದೆಯಾ? ಅವರ ಹೇಳಿಕೆಗಳನ್ನ ನೋಡಿದಾಗ ಹಾಗೆ ಅನಿಸ್ತಾ ಇದೆ.
ಶ್ರುತಿ, ಖಂಡಿತವಾಗ್ಲು D C M D K Shivakumar ಎರಡು ಹುದ್ದೆಯಲ್ಲಿರ್ತಕ್ಕಂಥದ್ದು. ಒಂದು ಕಡೆ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ, ಮತ್ತೊಂದು ಕಡೆ ಡಿ ಸಿ ಎಂ ಆಗಿದ್ರು ಕೂಡ ತಾನು ಸಿ ಎಂ ಆಗಬೇಕು ಅನ್ನೋಂಥ ಒಂದಷ್ಟು ಕನಸನ್ನು ಹೊತ್ತಿರ್ತಕ್ಕಂಥದ್ದು. ಅದು ಇದೇ ಅವಧಿಯಲ್ಲೇ ಆಗಬೇಕು ಅನ್ನೋಂಥ ಒಂದಷ್ಟು ಚರ್ಚೆಗಳು ಕೂಡ ಆಗ್ತಾ ಇದೆ. ಸೊ ಹೀಗಾಗಿ DK Shivakumar ಅವರು ಬಹಳಷ್ಟು ಡಿಸ್ಟರ್ಬ್ ಆಗಿರತಕ್ಕಂಥದ್ದು ಅವರ ಫೇಸಲ್ಲೂ ಕೂಡ ಕಾಣ್ತಾ ಇದೆ. ಜೊತೆಯಲ್ಲಿ ಅವರ ಕಾರ್ಯಚಟುವಟಿಕೆಯಲ್ಲೂ ಕೂಡ ಬಹಳಷ್ಟು ಸ್ಪಷ್ಟವಾಗ್ತಾ ಇದೆ. ಯಾಕಂತಂದ್ರೆ ಹೋದ ಕಡೆ ಅನೇಕ ತನ್ನ ವಿರುದ್ಧ ಅಥವಾ ತನ್ನ ಏನು ಈ ಇತ್ತೀಚೆಗಷ್ಟೇ ಒಂದು ದಲಿತ ನಾಯಕರ ಒಂದು ಡಿನ್ನರ್ ಪಾಲಿಟಿಕ್ಸ್ ಏನಿತ್ತು ಅದಕ್ಕೂ ಕೂಡ ಕಡಿವಾಣ ಹಾಕಿದ್ರು. ಅದರ ಜೊತೆಯಲ್ಲಿ ತಾವು ಪ್ರತ್ಯಂಗಿರ ಹೋಮ ಅಥವಾ ಬೇರೆ ಬೇರೆ ದೇವಸ್ಥಾನಗಳಿಗೆ ಟೆಂಪಲ್ ರನ್ ಅನ್ನು ಕೂಡ ಮಾಡ್ತಾ ಇದ್ದಾರೆ. ಕಾರಣ ಒಂದೇ, ನಾನು ಮುಂದೆ ಯಾರು ಕೂಡ ನನಗೆ ಬರುವಂಥ ಸಮಸ್ಯೆಗಳು ಅಡ್ಡ ಬರಬಾರ್ದು ಮತ್ತು ತನಗೆ ಯಾರೆಲ್ಲ ಮುಳ್ಳಾಗಿರ್ತಾರೆ ಅವರೆಲ್ಲರೂ ಕೂಡ ಬದಿಗೆ ಇರಬೇಕು ಅನ್ನುವಂಥದ್ದು, ಅಂದರೆ ಶತ್ರು ನಾಶ ಆಗಬೇಕು ಅನ್ನೋಂಥ ಕೂಡ ಪೂಜೆಯನ್ನು ಮಾಡ್ತಾ ಇರ್ತಕ್ಕಂಥದ್ದು. ಸೊ ಇದೇ ವಿಚಾರವಾಗಿ ನಿನ್ನೆ ಕೂಡ ಸ್ಪಷ್ಟಪಡಿಸಿದ್ರು, ಇವತ್ತು ಕೂಡ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ನನ್ನನ್ನು ಯಾರು ಕೂಡ ಸಿ ಎಂ ಅನ್ನುವಂಥ ಕೂಗಾಗದ ಅಥವಾ ಯಾವುದೇ ಸ್ವಾಮೀಜಿಗಳಾಗಲಿ ಅಥವಾ ಅವಧೂತರಾಗಲಿ ಯಾರು ಕೂಡ ನನ್ನನ್ನು ಸಿ ಎಂ ಅಂತ ಕರಿಬೇಡಿ, ಅದು ನಾವೆಲ್ಲರೂ ಕೂಡ ಒಟ್ಟಾಗಿ ಕೆಲಸ ಮಾಡ್ತಾ ಇದ್ದೀವಿ, ಮುಂದಿನ ಐದು ವರ್ಷ ಕಾಂಗ್ರೆಸ್ ಸರ್ಕಾರ ಸುಭದ್ರವಾಗಿರುತ್ತೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಆದರೆ ಮುಖ್ಯಮಂತ್ರಿಗಳಾಗಿ ಸಿದ್ದರಾಮಯ್ಯನವರು ಇರ್ತಾರಾ ಇಲ್ವಾ ಅನ್ನೋದು ಕೂಡ ಈವರೆಗೂ ಕೂಡ ಬಹಳ ಸ್ಪಷ್ಟವಾಗಿ ಅವ್ರು ಹೇಳ್ತಾ ಇಲ್ಲ. ಸೊ ಅನೇಕ ಬೆಂಬಲಿಗರು ಒಂದು ಕಡೆ ಸಿದ್ದರಾಮಯ್ಯನವರು ಐದು ವರ್ಷ ಅವರೇ ಸಿ ಎಂ ಅನ್ನುವಂಥ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ, ಮತ್ತೊಂದು ಕಡೆ DK Shivakumar ಅವರು ತಾನು ಸಿ ಎಂ ಆಗೋದಕ್ಕೆ ಏನೆಲ್ಲ ಲಾಬಿಯನ್ನ ಮಾಡಬೇಕು ಅದೆಲ್ಲವನ್ನು ಕೂಡ ಈಗಾಗಲೇ ಮಾಡ್ತಾ ಇರ್ತಕ್ಕಂಥದ್ದು. ಸೊ ಹೀಗಾಗಿ ಈ DK Shivakumar ಅವರು ನಡೆ ಏನಿದೆ, ಒಂದು ಕಡೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾರೆ, ತನ್ನ ವಿರುದ್ಧವಾಗಿ ಯಾರೆಲ್ಲ ಸಭೆಗಳನ್ನ ಮಾಡ್ತಾ ಇದ್ದಾರೆ ಅದನ್ನ ಕ್ಯಾನ್ಸಲ್ ಅನ್ನ ಮಾಡ್ತಾ ಇದ್ದಾರೆ, ಮತ್ತೊಂದು ಕಡೆ ಏನೆಲ್ಲ ಸ್ಟ್ರಾಟಜಿಗಳನ್ನ ಮಾಡಬೇಕು ಅದನ್ನು ಕೂಡ ಮಾಡ್ತಾ ಇರ್ತಕ್ಕಂಥ.
ಓಕೆ, ಎಸ್ ಎಸ್ ಕಾದ್ ನೋಡೋಣ ಚಂದ್ರು, ಇನ್ನು ಯಾವ ಆಯಾಮ ಪಡ ರೀತಿಯಲ್ಲಿ ಅದನ್ನ ಕನ್ವಿನ್ಸ್ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದಾರೆ DK Shivakumar ಅವರು. ಪವರ್ ಪಾಲಿಟಿಕ್ಸ್ ನಲ್ಲಿ ಒಬ್ಬಂಟಿ ಆಗ್ಬಿಟ್ರ DK Shivakumar? ದೆಹಲಿ ಪ್ರವಾಸದ ಬಳಿಕ DK Shivakumar ನಡೆಯಲ್ಲಿ ಭಾರಿ ಬದಲಾವಣೆಯಾಗಿರೋದನ್ನ ಗಮನಿಸ್ತಾ ಇದೀವಿ. ನನ್ನ ಪರ ಯಾವುದೇ ಪ್ರಚಾರ ಬೇಡ ಅಂತ DK Shivakumar ಹೇಳ್ತಿದ್ದಾರೆ. ಹಾಗಾದ್ರೆ ಪವರ್ ಪಾಲಿಟಿಕ್ಸ್ ನಲ್ಲಿ DK Shivakumar ಒಬ್ಬಂಟಿ ಆಗೋದ್ರ? ಗಮನಿಸಿ, ವಿದೇಶ ಪ್ರವಾಸ ಮುಗಿಸಿ ದೆಹಲಿಗೆ ವಾಪಸ್ ಬಂದಾಗ ಅವರು ಒಂದು ಪ್ರೆಸ್ ಮೀಟ್ ಮಾಡ್ತಾರೆ ಅಂದಾಗ್ಲೇ ದೊಡ್ಡ ಮಟ್ಟದ ಕುತೂಹಲ ಇತ್ತು. ಬಟ್ ಆ ನಂತರ ಬಿಡಿ, ಅದು ದೆಹಲಿ ಚುನಾವಣೆಗೆ ಸಂಬಂಧಪಟ್ಟಂತೆ ಗ್ಯಾರಂಟಿ ಯೋಜನೆ ಜಾರಿ ಮಾಡಿದ್ರು, ಅಂದ್ರೆ ಆ ಗ್ಯಾರಂಟಿ ಯೋಜನೆಗಳನ್ನ ಘೋಷಣೆ ಮಾಡಿದ್ರು. ಬಟ್ ಅಲ್ಲಿಂದ ವಾಪಸ್ ಆದ ಬಳಿಕವೂ ಕೂಡ ಅವರ ನಡೆ ಬಹಳ ಕುತೂಹಲ ಇದೆ. ನಿನ್ನೆ Vinay Guruji ಅವರು ಕೂಡ ಒಂದು ಹೇಳಿಕೆ ಕೊಟ್ಟರು, DK Shivakumar ಅವರು ಸಿಎಂ ಆಗಬೇಕು ಅಂತ. ಸೊ ನಿನ್ನೆ Vinay Guruji ಅವರು ಏನ್ ಮಾತಾಡಿದ್ರು, ಅದಕ್ಕೆ D C M D K Shivakumar ಅವರು ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ, ನೋಡ್ಕೊಂಡು ಬರೋಣ.
ಈ ಮತ್ತೆ ಪಕ್ಷನಿಷ್ಠೆ ಇದೆಲ್ಲ ಆ ನೋಡಿದಾಗ ನಮಗನ್ಸುತ್ತೆ ಆ ಭಗವಂತ ಅವರನ್ನೊಮ್ಮೆ ಮುಖ್ಯಮಂತ್ರಿಯಾಗಿ ಆ ಸೇವೆ ಮಾಡುವ ಅವಕಾಶ ಕೊಡ್ಲಿ ಅಂತ ಹೇಳಿ ಅವ್ರ ಗುರುಗಳ ದಯೆಯಿಂದ ಅದು ಖಂಡಿತ ಆಗುತ್ತೆ ಅನ್ನೋದು ನನ್ನ ನಂಬಿಕೆ. ಪ್ರಾಯ ನಾನು ಹೇಳ್ದೆ, ಸಿದ್ದರಾಮಯ್ಯನವ್ರ ನಂತರ ಏನಾದ್ರು ಅವಕಾಶ ಸಿಗುತ್ತೆ ಅಂದ್ರೆ ಪಕ್ಷದಲ್ಲಿ ನಾವೆಲ್ಲ ನೋಡಿದ ಹಾಗೆ ತುಂಬಾ ಪಕ್ಷವನ್ನು ಒಟ್ಟುಗೂಡಿಸೋದ್ರಲ್ಲಿ ಎಲ್ಲ ನಾಯಕರು ಕೆಲಸ ಮಾಡಿದ್ದಾರೆ. ಅದರಲ್ಲಿ ಅಧ್ಯಕ್ಷ ಸ್ಥಾನದಲ್ಲಿದ್ದು ಪಕ್ಷವನ್ನು ಒಗ್ಗೂಡಿಸೋದ್ರಿಂದ ಹಿಡಿದು ಪಾದಯಾತ್ರೆಯ ಕಾನ್ಸೆಪ್ಟ್ ಇಂದ ಹಿಡಿದು ಆ ಒಬ್ಬ ಲೀಡರ್ ಏನೆಲ್ಲ ಮಾಡ್ಬೋದು ಪಕ್ಷಕ್ಕೋಸ್ಕರ, ಆ ಅಷ್ಟು ತಪಸ್ಸನ್ನು ಅವ್ರು ಮಾಡಿದ್ದಾರೆ. ಸೊ.
ನಮ್ಮ ಸರ್ಕಾರ ಸುಭದ್ರವಾಗಿ ನಡೀತದೆ. ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ನೇತೃತ್ವದಲ್ಲಿ ನಾವೆಲ್ಲ ಒಟ್ಟಿಗೆ ಮಾಡ್ತಾ ಇದ್ದೀವಿ. ಯಾರ ಭವಿಷ್ಯನೂ ನುಡಿಯುವಂಥದ್ದು ಅವಶ್ಯಕತೆ ಇಲ್ಲ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ. ಯಾರು ಯಾವ ಗುರುಜಿಗಳಿಗೂ ನಾನು ಮನವಿ ಮಾಡ್ಕೊಳ್ತೀನಿ, ದಯವಿಟ್ಟು ನಮ್ಮ ಸರ್ಕಾರದ ವಿಚಾರದಲ್ಲಿ ಯಾರು ತಮ್ಮದು ಯಾವ ಹೇಳಿಕೆಯೂ ಬೇಡ. ನಮ್ಮ ಸರ್ಕಾರ ಸುಭದ್ರವಾಗಿ ನಡೀತದೆ. ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ನೇತೃತ್ವದಲ್ಲಿ ನಾವೆಲ್ಲ ಒಟ್ಟಿಗೆ ಮಾಡ್ತಾ ಇದ್ದೀವಿ. ಯಾರ ಭವಿಷ್ಯನೂ ನುಡಿಯುವಂಥದ್ದು ಅವಶ್ಯಕತೆ ಇಲ್ಲ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ. ಯಾರು ಯಾವ ಗುರುಜಿಗಳಿಗೂ ನಾನು ಮನವಿ.
ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಚಂದ್ರಶೇಖರ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಚಂದ್ರಶೇಖರ್, ಈಗ ಪಕ್ಷದ ಒಳಗಡೆ ಸಿಎಂ ಆಪ್ತರು ಮಾಡಿರುವಂತಹ ಡಿನ್ನರ್ ಮೀಟಿಂಗು, ಮತ್ತೊಂದು ಕಡೆ ಗೃಹ ಸಚಿವರು ಅರೇಂಜ್ ಮಾಡಿರುವಂತಹ ಡಿನ್ನರ್ ಮೀಟಿಂಗು, ಬಹಿರಂಗವಾಗಿ ಕೆಲ ಸಚಿವರ ಹೇಳಿಕೆಗಳು, ಇದೆಲ್ಲವೂ ಕೂಡ ಎಲ್ಲೊಂದ್ ಕಡೆ D C M D K Shivakumar ಅವ್ರನ್ನ ಡಿಸ್ಟರ್ಬ್ ಮಾಡ್ದಂಗೆ ಕಾಣಿಸ್ತಾ ಇದೆಯಾ? ಅವರ ಹೇಳಿಕೆಗಳನ್ನ ನೋಡಿದಾಗ ಹಾಗೆ ಅನಿಸ್ತಾ ಇದೆ.
ಸುದ್ದಿ ಖಂಡಿತವಾಗ್ಲು D C M D K Shivakumar ಎರಡು ಹುದ್ದೆಯಲ್ಲಿರ್ತಕ್ಕಂಥದ್ದು. ಒಂದು ಕಡೆ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ, ಮತ್ತೊಂದು ಕಡೆ ಡಿ ಸಿ ಎಂ ಆಗಿದ್ರು ಕೂಡ ತಾನು ಸಿ ಎಂ ಆಗಬೇಕು ಅನ್ನೋಂಥ ಒಂದಷ್ಟು ಕನಸನ್ನು ಹೊತ್ತಿರ್ತಕ್ಕಂಥದ್ದು. ಅದು ಇದೇ ಅವಧಿಯಲ್ಲೇ ಆಗಬೇಕು ಅನ್ನೋಂಥ ಒಂದಷ್ಟು ಚರ್ಚೆಗಳು ಕೂಡ ಆಗ್ತಾ ಇದೆ. ಸೊ ಹೀಗಾಗಿ DK Shivakumar ಅವರು ಬಹಳಷ್ಟು ಡಿಸ್ಟರ್ಬ್ ಆಗಿರತಕ್ಕಂಥದ್ದು ಅವರ ಫೇಸಲ್ಲೂ ಕೂಡ ಕಾಣ್ತಾ ಇದೆ. ಜೊತೆಯಲ್ಲಿ ಅವರ ಕಾರ್ಯಚಟುವಟಿಕೆಯಲ್ಲೂ ಕೂಡ ಬಹಳಷ್ಟು ಸ್ಪಷ್ಟವಾಗ್ತಾ ಇದೆ. ಯಾಕಂತಂದ್ರೆ ಆ ಹೋದ ಕಡೆ ಅನೇಕ ತನ್ನ ವಿರುದ್ಧ ಅಥವಾ ತನ್ನ ಏನು ಇತ್ತೀಚೆಗಷ್ಟೇ ಒಂದು ದಲಿತ ನಾಯಕರ ಒಂದು ಡಿನ್ನರ್ ಪಾಲಿಟಿಕ್ಸ್ ಏನಿತ್ತು ಅದಕ್ಕೂ ಕೂಡ ಕಡಿವಾಣ ಹಾಕಿದ್ರು. ಅದರ ಜೊತೆಯಲ್ಲಿ ತಾವು ಪ್ರತ್ಯಂಗಿರ ಹೋಮ ಅಥವಾ ಬೇರೆ ಬೇರೆ ದೇವಸ್ಥಾನಗಳಿಗೆ ಟೆಂಪಲ್ ರನ್ ಅನ್ನು ಕೂಡ ಮಾಡ್ತಾ ಇದ್ದಾರೆ. ಕಾರಣ ಒಂದೇ, ನಾನು ಮುಂದೆ ಯಾರು ಕೂಡ ನನಗೆ ಬರುವಂಥ ಸಮಸ್ಯೆಗಳು ಅಡ್ಡ ಬರಬಾರ್ದು ಮತ್ತು ತನಗೆ ಯಾರೆಲ್ಲ ಮುಳ್ಳಾಗಿರ್ತಾರೆ ಅವರೆಲ್ಲರೂ ಕೂಡ ಬದಿಗೆ ಇರಬೇಕು ಅನ್ನುವಂಥದ್ದು, ಅಂದರೆ ಶತ್ರು ನಾಶ ಆಗಬೇಕು ಅನ್ನೋಂಥ ಕೂಡ ಪೂಜೆಯನ್ನು ಮಾಡ್ತಾ ಇರ್ತಕ್ಕಂಥದ್ದು. ಸೊ ಇದೇ ವಿಚಾರವಾಗಿ ನಿನ್ನೆ ಕೂಡ ಸ್ಪಷ್ಟಪಡಿಸಿದ್ರು, ಇವತ್ತು ಕೂಡ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ನನ್ನನ್ನು ಯಾರು ಕೂಡ ಸಿ ಎಂ ಅನ್ನುವಂಥ ಕೂಗಾಗದ ಅಥವಾ ಯಾವುದೇ ಸ್ವಾಮೀಜಿಗಳಾಗಲಿ ಅಥವಾ ಅವಧೂತರಾಗಲಿ ಯಾರು ಕೂಡ ನನ್ನನ್ನು ಸಿ ಎಂ ಅಂತ ಕರಿಬೇಡಿ, ಅದು ನಾವೆಲ್ಲರೂ ಕೂಡ ಒಟ್ಟಾಗಿ ಕೆಲಸ ಮಾಡ್ತಾ ಇದ್ದೀವಿ, ಮುಂದಿನ ಐದು ವರ್ಷ ಕಾಂಗ್ರೆಸ್ ಸರ್ಕಾರ ಸುಭದ್ರವಾಗಿರುತ್ತೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಆದರೆ ಮುಖ್ಯಮಂತ್ರಿಗಳಾಗಿ ಸಿದ್ದರಾಮಯ್ಯನವರು ಇರ್ತಾರಾ ಇಲ್ವಾ ಅನ್ನೋದು ಕೂಡ ಈವರೆಗೂ ಕೂಡ ಬಹಳ ಸ್ಪಷ್ಟವಾಗಿ ಅವ್ರು ಹೇಳ್ತಾ ಇಲ್ಲ. ಸೊ ಅನೇಕ ಬೆಂಬಲಿಗರು ಒಂದು ಕಡೆ ಸಿದ್ದರಾಮಯ್ಯನವರು ಐದು ವರ್ಷ ಅವರೇ ಸಿ ಎಂ ಅನ್ನುವಂಥ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ, ಮತ್ತೊಂದು ಕಡೆ DK Shivakumar ಅವರು ತಾನು ಸಿ ಎಂ ಆಗೋದಕ್ಕೆ ಏನೆಲ್ಲ ಲಾಬಿಯನ್ನ ಮಾಡಬೇಕು ಅದೆಲ್ಲವನ್ನು ಕೂಡ ಈಗಾಗಲೇ ಮಾಡ್ತಾ ಇರ್ತಕ್ಕಂಥದ್ದು. ಸೊ ಹೀಗಾಗಿ ಈ DK Shivakumar ಅವರು ನಡೆ ಏನಿದೆ, ಒಂದು ಕಡೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾರೆ, ತನ್ನ ವಿರುದ್ಧವಾಗಿ ಯಾರೆಲ್ಲ ಸಭೆಗಳನ್ನ ಮಾಡ್ತಾ ಇದ್ದಾರೆ ಅದನ್ನ ಕ್ಯಾನ್ಸಲ್ ಅನ್ನ ಮಾಡ್ತಾ ಇದ್ದಾರೆ, ಮತ್ತೊಂದು ಕಡೆ ಏನೆಲ್ಲ ಸ್ಟ್ರಾಟಜಿಗಳನ್ನ ಮಾಡಬೇಕು ಅದನ್ನು ಕೂಡ ಮಾಡ್ತಾ ಇರ್ತಕ್ಕಂಥ.
ಓಕೆ, ಎಸ್ ಎಸ್ ಕಾದ್ ನೋಡೋಣ ಚಂದ್ರು, ಇನ್ನು ಯಾವ ಆಯಾಮ.